ಇನ್ನೇನು ನಿನ್ನ ಮಗಳೇನು ತ್ರಿಪುರ ಸುಂದ್ರಿ ಅನ್ಕೊಂಡಿದ್ಯಾನಲೇ? ಹಾಂ, ನೋಡ್ತೀನಿ ಕಣಲೆ. ಹಾಂ, ಅವಳು ಹೆಂಗಿರ್ತಾಳೆ ನಾನು ನೋಡ್ತೀನಿ ಕಣೋ. ಅವಳ್ದು ಬೋಲ್ ಗಾಂಚಲಿ ಕಣಲೇ. ಹಾಂ, ನಿನ್ನ ಮಗಳು ಹೇಳ್ದಂಗೆ ಕೇಳ್ತೀಯನ ನೀನು? ಹಾಂ, ನನಗೆ ಕೊಟ್ಟು ಮದುವೆ ಮಾಡೋ ಅಂದ್ರೆ ಗಾಂಚಲಿ ಮಾಡ್ತೀಯನಲ್ಲಿ.
ನೋಡಿ, ಇವ್ನು ಸುಮ್ಮನಿದ್ದಂಗೆಲ್ಲ ಅವನು ಇವನು ಅಂತ ಮಾತಾಡೋದಲ್ವ ಅಪ್ಪಾರ್ ನನ್ನ ಮಗ. ಹಿಡ್ಕೊಂಡು ಬಾರ್ಸ ಪಾತಣ್ಣ ಹೇಳ್ತೀನಿ ಪಾತಪ್ಪ. ಅವಳು ನನ್ನ ಮಗ ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತಾನ ಅಲ್ಪ.
ಆಯ್ತು, ಮತ್ತೆ ಇವ್ನು ನನ್ನ ಮಗ ಎಷ್ಟು ಇದನ್ನ ಮಾಡ್ತಾನೆ? ಹ್ಞೂ, ನಮಗೆ ಏನೊಂದು ಲೋಟ ಕಾಪಿ ಗತಿಲ್ವೇನೋ ನಿನ್ನ ಮನೆಯಾಗೆ? ಹಾಂ, ಏನೋ ದೊಡ್ಡ ಇದು ಅಂತ ಹೇಳ್ಕೊಂತೀಯ, ನಾನು ದೊಡ್ಡ ಮೇಸ್ತ್ರಿ ಅಂತ ಹೇಳ್ಕೊಂತೀಯಲ್ಲ, ಒಂದು ಲೋಟ ಕಾಪಿ ಇಲ್ವೇನೋ ನಿನ್ನ ಮನೆಯಾಗೆ? ಹಾಂ, ಏನು ಅನ್ಕೊಂಡಿದ್ದೀಯ? ನಮಗೆ ಅವಮರ್ಯಾದೆ ಮಾಡ್ದಲ್ಲ. ನಾನು ಒಂದೇ ಅಂತೀನಿ ಕಣಲ್ಲಿ, ನಾನು ಒಂದೇ ಅಂತೀನಿ. ನೋಡ ಅವಳು ಹೆಂಗಿರ್ತಾಳೆ ನೋಡೋಣ. ಹಾಂ, ಅವ್ನ ಮದುವೆ ಆಗೋದು ಹೆಂಗೆ ಸಂತೋಷವಾಗಿರ್ತಾಳೆ ನೋಡೋಣ.
ನೋಡ ನನ್ನ ಮಗ ಮಾತಾಡೋದು ಹೆಂಗ್ ಮಾತಾಡ್ತಾನೆ. ಏನ ಹಂಗ್ ಮಾತಾಡ್ತೀಯ? ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡು, ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೀನು. ಅದಕ್ಕೆ ಪಾತಪ್ಪ ನಂಗೆ ಮಾತಾಡೋದು. ಹ್ಮ್ ಹಿಡ್ಕೊಂಡು ತಟ್ಟು ನಾಲ್ಕು ಕೇಳ್ತೀನಿ, ತಟ್ಟಿರ್ ಗೊತ್ತಾಗುತ್ತೆ ಗುಲಾಮ್ ನನ್ನ ಮಗುಗೆ. ಏಯ್ ಮುಚ್ಕೊಂಡು ಹೋಗೋ.
ಏಯ್, ನೀನು ಯಾವಳು ಹೇಳಕ್ಕೆ ಹೋಗ ಹಸಿಕೆ.
ಅವ್ನು ಹೆಂಗ್ ಮಾತಾಡ್ತಾನೆ, ಅವಳು ಇವಳು ಅಂತ ಮಾತಾಡೋದ?
ನಾನು ಹಂಗೆ ಮತ್ತೆ ಮಾತಾಡೋದು. ಏನು ಇವ್ರ ಮಗಳೇನೇನು ಮ್ಯಾಗ್ಲಿಂದ ಕೇಳಕ್ಕೆ ಹೇಳಿದವ್ರೆ? ಹಾಂ, ಹಂಗೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಅವಳು. ನಿನ್ನ ಮಗಳನ್ನ ಬೆಳೆಸೋ ರೀತಿ ಇದೇನೆ ನೀನು ಅಂತ ನನ್ನ ಮಗ ಇರ್ಬೋದು. ಹ್ಞೂ, ಅಲ್ಲ, ನೀನು ಒಪ್ಪಿರತ್ತ ಕೊಡ್ಬೇಕು, ಅವಳು ಒಪ್ಪಿರತ್ತ ಕೊಟ್ಟು ಮದುವೆ ಮಾಡ್ತೀನಿ ಅಂತೀಯಲ್ಲ, ತಂದೆ ತಾಯಿ ಹೇಳ್ದಂಗೆ ಕೇಳ್ಬೇಕು ಅವಳು. ಹ್ಞೂ, ನಿನ್ನ ಮಗಳು ನಾನು ನೀನು ಸರಿಯಾಗಿ ಬೆಳೆಸಿಲ್ಲ, ನಿನ್ನ ಮಗಳು ಸರಿ ಇಲ್ಲ.
ಸರಿಯಾಗಿ ತಲಪಾತಣ ಹೇಳ್ತೀನಿ. ಅವಳು ಇವಳು ಅಂತ ಕೇಳ್ತಾನೆ. ಏಯ್, ನಾನು ಯಾರು ತಗೋನು ಅವಳು ಇವಳು ಅಂತ ಅನ್ನಿಸ್ಕೊಂಡಿಲ್ಲ ಇನ್ನೂವರೆಗೂ. ಹ್ಞೂ, ಏನು ಅನ್ಕೊಂಡಿದ್ಯಾ ನನ್ನ?
ನನ್ನ ಮಗಳನ್ ಸರಿ ಇಲ್ಲ ಅಂತ ಕೇಳ್ತಾನೆ. ಏಯ್, ನೀನು ಸರಿ ಇಲ್ಲ ಕಣೋ ಲೋಪರ್, ನೀನು ಸರಿ ಇಲ್ಲ ಲೋಪರ್ ನನ್ನ ಮಗನೇ.
ನೋಡ್ ಬಂದಿಡ್ಕೆನೆ ನಾನು ಸರ್ಬತ್ ಮಾಡ್ಕೊಟ್ಟಿದ್ನಿ. ಹ್ಞೂ, ಒಂದು ಲೋಟ ನೀರು ಕೊಟ್ಟಿಲ್ಲ ಅಂತ ಬೊಗ್ಲಾಡ್ತಾನೆ. ಯಾರನ್ನ ಕಾಮ್ದಾರು ಏನೋ ಅನ್ಕೋಬೇಕಲ್ಲ. ನಾನೇನೋ ಬಿಡು ಬಂದವರಲ್ಲ, ಏನೋ ನಮ್ಮ ಮನೆಗೆ ಬಂದವ್ರೆ ಅಂತ ಶರ್ಬತ್ ಮಾಡ್ಕೊಟ್ಟಿದ್ದೀನಿ. ಹ್ಞೂ, ಒಂದು ಲೋಟ ನೀರು ಕೊಡ್ಲಿಲ್ಲ ಅಂತಾನೆ. ಏನು ಜನಗಳೆಲ್ಲ ನೋಡ್ಲಿ, ಎಲ್ಲ ಕೇಳಿಸ್ಕೊಂಡು ಏನೋ ಅನ್ಕಂಬ್ಲಿ ಅಂತ ಮಾತಾಡ್ತಾನೆ. ನಾವು ಹೆಂಗೆ ಅಂತ ನಮ್ಮ ಇದ್ರಾಗ ನಮ್ಮ ಮಠಾರ್ದಾಗಿರೋರ್ಗೆಲ್ಲರಿಗೂ ಗೊತ್ತೈತೆ. ನೀನು ಹೇಳಿದ ತಕ್ಷಣ ಏನು ಯಾರೇನು ನಂಬಲ್ಲ ಕಣೋ. ಹ್ಞೂ, ಅಲ್ಲ, ಬಂದಿಡ್ಕೆ ಒಂದೊಂದು ಲೋಟ ಸರ್ಬತ್ ಕುಡ್ದು ಒಂದು ಲೋಟ ನೀರು ಕುಡ್ದಿಲ್ಲ ಅಂತ ಬೊಗಳ್ತೀಯಲ್ಲ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಏನು ಇವ್ನು ಕೇಳ್ದಡ್ಕೆ ಕೊಟ್ಬಿಡ್ಬೇಕೇನ? ಬ ಇನ್ನ ಏನೋ ನೀವು ಗಂಚಲಿ ಮಾಡ್ಲಿ, ಕಂಪ್ಲೇಂಟ್ ಕೊಡು ಹೇಳ್ತೀನಿ. ಕಂಪ್ಲೇಂಟ್ ಕೊಟ್ಟು ಬೆಂಡೆಚ್ಚರ್ ಗೊತ್ತಾಗುತ್ತೆ. ಓ, ಹೆಂಗ್ ಮಾತಾಡ್ತಾನೆ ನೋಡು.
ಒಯ್ಬೇಡ್ರಿ ನೋಡು, ನಾನು ನಾನು ತಿರ್ಕೊಂಡು ಕೊಟ್ಟಿದ್ನಂದ್ರೆ ಏನಿಲ್ಲ. ಓ, ಈ ಮತ್ತೆ ನಾನು ಅವಳನ್ನ ಭಾಳ ದಿನದಿಂದ ಇಷ್ಟಪಟ್ಟಿದ್ದೀನಿ. ನಾನು ಇಷ್ಟೊಂದೆಲ್ಲ ಇಷ್ಟಪಟ್ಟಿದ್ರು ಅವಳು ಬೇರೆಯವ್ರ ಮದುವೆ ಆಗ್ತೀನಿ ಅಂತ ಹೇಳ್ತಾಳಲ್ಲ, ಮತ್ತು ನನಗೆ ಯೋಟ್ ಹೊಟ್ಟುರಿ ಹಾಕಿಲ್ಲ, ನನಗೆ ಯೋಟ್ ಹೊಟ್ಟೆ ಕುರಿಯಿಲ್ಲ. ನನ್ಗೆ ಹಂಗೆ ಹೊಟ್ಟೆಗೆ ನನಗೆ ಬೆಂಕಿ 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 ಬಿದ್ದಂಗೆ ಆಗುತ್ತೆ. ಹಾಂ, ನನಗೆ ಹೊಟ್ಟೆಗೆ ಒಳ್ಳೆ ಬೆಂಕಿ ಬಿದ್ದಂಗೆ ಆಗಿ ಎತ್ಕೊಂಡು ಉರ್ದಂಗೆ ಆಗ್ತೈತೆ ನನ್ಗೆ ಇವತ್ತು. ನನ್ನ ನನಗೆ ಅಷ್ಟು ಕೋಪನೂ ಬತ್ತೈತೆ, ಅಷ್ಟು ಸಿಟ್ಟುನು ಬತ್ತೈತೆ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗೆ. ನಿನಗನ್ಸಿದ್ದೆಲ್ಲ ಇನ್ನು ನಾವೇನು ಮಾಡ್ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ ಕಣಲೇ ಲೋಪರ್. ಓ, ಏನು ಮಾತಾಡ್ತೀಯ ಅಲ್ಕ? ಹಾಂ, ಅವನು ಇವನು ಅಂತ ಮಾತಾಡ್ತೀಯನಲೇ? ಓ, ನಿಂದು ಯಾಕೆ ಜಾಸ್ತಿ ಆಗುತ್ತೆ ಅಂತೈತಿ ಏನೋ. ನಮ್ಮ ಮನೆ ಬಾಗ್ಲಿಗೆ ಬಂದು ನಮ್ಮ ಹುಡುಗಿ ಸುದ್ದಿಗೆ ಏನಾನ ಬೋರದಾಗ್ಲಿ ಏನಾನ ಮಾಡಿದಿ ಅಂದರೆ ನನ್ನ ಮಗಳ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಹಾಂ, ಏನು ಏನು ಅನ್ಕ ತಿಳ್ಕೊಬಿಟ್ಟಿದ್ಯಾ? ಏನು ತಿಳ್ಕೊಬಿಟ್ಟಿದ್ಯಲೇ?
ಕಮ್ ಚಿತ್ರಮ್ಮ, ಏನಾಯ್ತು ನೋಡಕ? ಅಲ್ಲ, ಏನು ಕೇಳಕ್ಕಂತ ಬಂದಿದ್ದ ನಮ್ಮ ಮನೆ. ನಾನು ಆಲೇನೆ ಅವ್ನ ಇಷ್ಟಪಟ್ಟಿದ್ದೀನಿ. ನೋಡ್ದಾಡ್ಕೆ ನನಗೆ ಅವ್ರು ಇಷ್ಟ ಆದರು ನಾನು ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ಕೆ ಏನು ನಿನ್ನ ಮಗಳು ನಂಗೆ ಬೆಳ್ಸೋದು ಹಿಂಗೆ ಬೆಳ್ಸೋದು ಅಂತ ಇಂಥ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನಲ್ಲ. ಹಾಂ, ಹೊಸ ಮುಖ ಅವಳು ಹೇಳು ಅಂತ ಮಾತಾಡ್ತಾನೆ. ಅಲ್ಲ, ಇವನ್ಗೆ ಕೇಳ್ದಡ್ಕೆ ಕೊಟ್ಟು ಮನ ಮದುವೆ ಮಾಡ್ಬೇಕಾಯ್ತಂತೆ. ಬಾರಪ್ಪ ವರದಕ್ಷಿಣೆ ಕೊಡ್ತೀವಿ, ಇನ್ನೇನು ನಮ್ಮ ಮಗಳನ್ನು ಧಾರಾವಾಹಿ ಕೊಡ್ತೀವಿ, ನೀನು ಮದುವೆ ಕರ್ಕೊಂಡು ಹೋಗು ಅಂತ ಹೇಳಿ ನಾವು ಕಳಿಸ್ಕೊಡ್ಬೇಕಾಯ್ತಂತೆ ಇವ್ನು ಕೇಳ್ದಟ್ಕೆನೆ ಹೊಲ್ಕ. ಹಾಂ, ಇವ್ನು ಈ ಪಾಟಿ ಹಿಂಗೆ ಈಗಲೂ ಹಿಂಗೆ ಮಾಡ್ತಾನಲ್ಲ. ಹಾಂ, ನಾವು ಇಷ್ಟ ಬಂದರಿಗೆ ಕೊಡ್ತೀವ, ನನ್ನ ಮಗಳು ನಾವು ನಮ್ಮ ಇಷ್ಟ. ಹಾಂ, ಹೆಂಗೆ ಮಾತಾಡ್ತಾನೆ ನೋಡಂಗೇನೆ. ಓ, ಇವನ್ ಜೋರಾಯ್ತು. ಅವರಮ್ಮ ಮಾತಾಡ್ತಾಳೆ, ಬಾರೋ ಇವನೇ ಇವಳೇನು ತ್ರಿಪುರ ಸುಂದ್ರಿ ಅಲ್ಲ, ಹಂಗೆ ಹಿಂಗೆ ಏ ನಾವೇ ದೊಡ್ಡದು ಅನ್ಕೊಂಡವ್ರೆ, ಹಂಗೆ ಹಿಂಗೆ ಬಾರೋ ನಾವು ಇಕ್ಕಿನ ಚೆನ್ನಾಗಿರೋ ನೋಡೋಣ. ಯಾಕೆ ಬಂದಿದ್ಲು ನಮ್ಮ ಮನೆ ಬಾಗಿಲಿಗೆ? ಬೈಕೊಂಡು ಹೋಗ್ತಾಳಲ್ಲ. ಅಲ್ಲ ಶಾಂತಕಾಯಿ ಬಂದೆಡ್ಕೆ ಒಂದೊಂದು ಲೋಟ ಸರ್ಬತ್ ಕೊಟ್ಟಿದ್ದೀನಿ ನೆಕ್ಕಿ ಅವ್ರಿ. ಹಾಂ, ಒಂದೊಂದು ಲೋಟ ಸರ್ಬತ್ ಕುಡ್ದು ಒಂದು ಲೋಟ ನೀರು ಕೊಟ್ಟಿಲ್ಲ ಅಂತ ಹೇಳ್ತಾನೆ ಅಲ್ಕ. ಇಷ್ಟೊಂದು ಇವನು ಮಾತಾಡ್ತಾ ಇದ್ದಾನಂದ್ರೆ ಬಿಡಬಾರ್ದು. ಯಾಕೆ ಬಿಡ್ಬೇಕು? ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನಲ್ಲ ಅಲ್ಕ. ಓ, ಕೈ ಕಾಲು ಮುರಿದು ಮೂಲೆ ಕೊಂಡಿಸ್ತೀವಿ ಗುಲಾಮ ನಮ್ಮ ಸುದ್ದಿಗೆ ಬಂದ್ರಿ. ಓ ಅಲ್ಲ ಪಾಪ ಅವನೇನು ಆ ಹುಡುಗಿ ಏನಂದೈತೆ? ಇಲ್ಲ ನಾನು ಅವನ್ನೇ ಆಗೋದು, ನಾವಲ್ಲಿ ಮಾತು ಕೊಟ್ಟಿದ್ದೀವಿ ಅಂತ ಇವ್ರು ಅಂದವ್ರೆ. ಇಲ್ಲ ನಾನು ಅವನ್ನೇ ಆಗೋದು, ನನಗೆ ತುಂಬ ಇಷ್ಟ ಆಯ್ತು ಅಂತ ಹೇಳವ್ರೆ. ಹಾಂ, ಏನು ನೀನು ಒಪ್ಪಿರ ನೀನು ಒಪ್ಪಿದ್ಯ ಅಂತ ನಿನ್ನ ಆಗ್ಬೇಕೇನು? ಓ, ಇದೊಳ್ಳೆ ಸೇನಕೈತಪ್ಪ. ಓ, ಏನು ಯಾರೇ ನಿನ್ನ ನಿಮ್ಗೇನೇನು ಬರ್ಕೊಟ್ಟಿಲ್ಲ, ಏನು ಮುಂದಾಗೇನು ಮಾತು ಕೊಟ್ಟಿಲ್ಲ. ಓ, ಹಿಂದ್ಲಾರಲ್ಲ ಮುಂದಾರಲ್ಲ.
ಅದೇ ಮತ್ತೆ ಅಲ್ಲ, ಹಿಂದ್ಲಾರು ಮುಂದ್ಲಾರು ಈಗ ನಮ್ಮಮ್ಮ ಐತಲ್ಲ, ನಮ್ಮ ಮಾಮನ ಮಗನೇ ಏ ಬೇಡ ಕಣ್ಮಮ್ಮ ಏನು ಬೇಡ ಅಂತೇಳಿ ಅವನೇನೆ ಸುಮ್ಕಾಗ್ಬಿಟ್ಟ. ಹ್ಞೂ ಇಲ್ಲ ಕಣ್ಮಮ್ಮ ನೀವು ಎಲ್ಗಾನ ಕೊಡ್ರಿ ಅಂದ. ನಾವು ಅಲ್ಗನು ಏನಪ್ಪ ಆಗ್ತೀಯ ಅಂತಂದ್ವಿ. ಇಲ್ಲ ಕಣ್ಮಮ್ಮ ಈಗ ಇಷ್ಟ ಇದ್ದರೆ ಕೊಡ್ರಿ, ಇಲ್ಲ ಅಂದರೆ ಏನು ಬೇಡ ಅಂತಂದ. ನಮ್ಮಮ್ಮನ ಯಾಕೋ ಒಪ್ಲಿಲ್ಲ, ಇಲ್ಲ ಕಣಪ್ಪ ಆಗಲ್ಲ ಅಂತಂತು. ಹ್ಞೂ ಅವರೇ ಆಗಲ್ಲ ಅಂದಿದ್ಕೆ ಅವರೇ ಸುಮ್ಮನಾಗ್ಯಾರ ನಮ್ಮ ಮಾಮನ ಮಗನೇನೆ. ಈ ನನ್ನ ಮಗಂದೇ ಒಳ್ಳೆ ಇದಾಗ್ಬಿಟ್ಟೈತೆ. ಓ ಬಂದು ಏನು ಜೋರು ಮಾಡ್ತಾನೆ.
ರಾಹುಲ್ ನೋಡ್ಕೊಂಬಂದಿದ್ವಲ್ಲ ಗಗನ, ಅವ್ರ ಚಿಕ್ಕಮ್ಮನೂ ಇವರಮ್ಮಯ್ಯ ಅಕ್ಕ ತಂಗಿಯವರು. ಹ್ಞೂ, ಅವ್ರು ಬಂದವ್ರೆ. ಇವಾಗ ಅವನಿಗೂ ಕೊಡ್ತಾ ಇರೋದಕ್ಕೆ ಒಟ್ಟುರಿ. ಹ್ಞೂ, ಇವ್ರಿಗೆಲ್ಲಾನ ಅವರಿಬ್ರು ಚೆನ್ನಾಗಿರ್ಬಾರ್ದು, ಇವ್ರು ಹಿಂಗೆ ಇರಬೇಕು ಅಂಬೋದು ಇವ್ರಿಗಿರೋದು ಭಾಳ ಭಾಳ ಐತಿ. ಹ್ಞೂ, ಅವ್ರು ನಮ್ಮ ನಮ್ಮ ನಾ ಚೆನ್ನಾಗಿರ್ಬೇಕು ಅವ್ರು ಚೆನ್ನಾಗಿರ್ಬಾರ್ದು ಅಂಬೋದು ಭಾಳ ಭಾಳ ಐತಿ ಇವ್ರಿಗೆ. ಹ್ಞೂ, ಎಷ್ಟು ಇದನ್ನು ಮಾಡ್ತಾ ಇದ್ದಾನಮ್ಮ ಇವನು, ಹೆಂಗೆ ಮಾತಾಡ್ತಾನೆ. ಹ್ಞೂ, ಅಲ್ಲ ನೋಡಿ ಬಂದು ಕೊಡಲಿಲ್ಲ, ಏನೊಂದು ಲೋಟ ಕಾಫಿ ಕೊಡಲಿಲ್ಲ, ನೀರು ಕೊಡಲಿಲ್ಲ ಅಂತ ಹೇಳ್ತಾ ಇದ್ದಾನೆ ನೋಡು. ಹ್ಞೂ, ಅವ್ರ ಕಡೆಗಳವ್ರು ಇವರು. ಹ್ಞೂ, ಹಂಗಾದ್ರೆ ಎಲ್ಲ ತಿಳ್ಕೊಂಡೆ ಬಂದವ್ರಿ. ಹ್ಞೂ ನೋಡಪ್ಪ ಅವ್ರಿಗೆ ಒಳ್ಳೇದಾಗುತ್ತೆ ನೋಡು, ಮುಂದುವರೆದು ಬಿಡ್ತಾರಲ್ಲ, ಚೆನ್ನಾಗಿ ಬಿಡ್ತಾರಲ್ಲ ಅಂತ ಅಲ್ಲೇ. ಹ್ಞೂ, ಚೆನ್ನಾಗಿರ್ತಾರಲ್ಲ ಅಂತ ಒಟ್ಟುರಿ. ಅವ್ರನ್ನು ಕಂಡ್ರೆ ಆಗಲ್ಲಮ್ಮ ಇವ್ರ ಅಮ್ಮೈಗೂನು ಇವ್ರ ಆಂಟಿಗೂನು. ಹ್ಞೂ, ಪಾಪ ಗಗನ ಗುಂಡು ಅವರಿಬ್ರು ತಾಯಿಲ್ಲದ ಮಕ್ಕಳು ಅಂತ ಯಾರನ ಅಯ್ಯ ಅಂತಾರೆ. ಇವ್ರಿಗೊಂದಿಷ್ಟು ಅಯ್ಯ ಅಂಬಲ್ಲ, ಅವ್ರಿಗೆ ಎಷ್ಟು ಕೇಣಿ ಮಾಡ್ತಾರೆ ಗೊತ್ತೇ. ಹ್ಞೂ, ಭಾಳ ಒಳ್ಳೆ ಹುಡುಗರು ಕಣ್ ಚಿತ್ರಕ್ಕ ಇವ್ರಷ್ಟು ಆ ಹುಡುಗರ್ಗೆ ಹಿಂಸೆ ಕೊಟ್ಟವ್ರು. ಇವ್ರು ಇವ್ರ ಚಿಕ್ಕಮ್ಮ ಒಳ್ಳೆಳಲ್ಲ, ಇವ್ರ ಆಂಟಿ. ಹ್ಞೂ, ಗಗನವ್ರ ಚಿಕ್ಕಮ್ಮ ಒಳ್ಳೆಳಲ್ಲ ಪಾಪ, ಹುಡುಗಿ ಬೋಲೊಯ್ಯ ಅಂದೋಗೈತಿ. ಹ್ಞೂ, ಅಂತಾರೆ. ಒಂದಿನ ಹೋಗಿ ಬರೋಣ ಹೇಳಮ್ಮ, ಒಂದಿನ ಹೋಗಿ ನೋಡ್ಕೊಂಡು ಬರೋಣ. ಹೋಗ್ಬೇಕಾಗಿತ್ತಮ್ಮ, ಹ್ಞೂ ಹೋಗಿ ನೋಡ್ಕೊಂಬರೋಣ ಅನ್ಕೊಂಡು ನನ್ನ ಮಗೊಂದೊಂದು ರಾಮಾಯಣ ಆಗಿತ್ತು ಇಲ್ಲಿ. ಒಂದೇನು ಹೇಳು, ಹ್ಞೂ ಹೋಗ್ಲಿಲ್ಲ ಅಂದರೆ ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸ್ನವ್ರನ್ನ ಕರೆಸ್ತೀವಿ ಅನ್ನ ಅಷ್ಟೇನಿ. ನಾವು ಇಲ್ಲಿಂದ ಏನಾನ ನೀನು ಹಸಿಗೆ ಹೋಗ್ಲಿಲ್ಲ ಅಂದರೆ ಪೊಲೀಸ್ನವ್ರನ್ನ ಕರೆಸ್ಬಿಡ್ತೀನಿ. ಹ್ಞೂ ಕಂಪ್ಲೇಂಟ್ ಕೊಟ್ಟು ಕ ಪೊಲೀಸ್ನವ್ರನ್ನ ಕರೆಸ್ತೀನಿ, ಬೆಂಡೆತ್ತೀನಿ ನನ್ನ ಮಗನೇ. ಹ್ಞೂ ನೀನೇನು ತಿಳ್ಕೊಂಡಿದೀಯಲ್ಲ ನೀನು, ಏನು ತಿಳ್ಕೊಂಡಿದೀಯ? ಓ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಓ ಸುಮ್ಮನೆ ನಡಿಯಲ್ಲ ಆಸಿಕೆ.
ಬಿಡು ಬಿಡು ಹೋಗ್ತೀನಿ.
ಇತ್ಲಾಗನ್ ತಿರುಗಿ ನೋಡಿಯ. ಹ್ಞೂ ಬಾಯಿಲಿ ಐದಾವ್ ನಿನಗೆ. ಮಾತಾಡ್ಕೊಂಡು ಬಂದಿರೋದು ಅವ್ನಿಗೆ ಒಳ್ಳೇದಾಗುತ್ತಲ್ಲ, ಮದುವೆ ಆಗುತ್ತಲ್ಲ ಅಂತ. ಹ್ಞೂ ಆ ಹುಡ್ಕೋಗಿ ಅದು ಇದು ಮಾತಾಡೋರು ಇವರು ಅದಕ್ಕೆ. ಹ್ಞೂ ಅವನಿಗೆ ಏನಂಬರಂದರೆ ಇವಳ್ಗಾಗ ನಾವು ಮದುವೆ ಮಾಡ್ಕೊಂಡು ಬತ್ತಿದಂಗೆ ತಾ ತಂದೆ ಮಗಂಗೆ ಇಬ್ಬರೊಳಗೂ ಮುದ್ದೆ ಮಾಡಿ ಕರಿಲ್ದಂಗೆ ಆಗ್ತಾರೆ, ಮುದ್ದೆ ಮಾಡಿ ಕರಿಲ್ದಂಗೆ ಆಗಲಿ, ಅವ್ನ ಮದುವೆ ಆಗಬಾರ್ದು. ಹ್ಞೂ ಅವ್ರು ಕಷ್ಟಪಡೋದು ನಾವು ನೋಡ್ಬೇಕು, ಅವಾಗಾದ್ರೂ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನನ್ನ ಮಗಳಿಗೆ ಆಸ್ತಿ ಆಗುತ್ತೆ ಅಂತ ಈ ಅಮ್ಮ, ಹ್ಞೂ ಈ ಚೌಡಮ್ಮ ಈ ಕಡೆ ನಿಂತ್ಕೊಂಡಿದ್ಲಲ್ಲ, ಆ ಅಮ್ಮನ ಹೆಸರು ಚೌಡಮ್ಮ ಅಂತ. ಹಾಂ ಭಾಳ ಇದು ಮಾಡ್ತಾರೆ. ನಮ್ಮ ಋತು ಇರೋದಕ್ಕೆ ಅಲ್ಲಿ ಎಷ್ಟೋ ವಾಸಿ ಆಗೈತೆ ಕಣ್ ಲಕ್ಷ್ಮಣ್ ಟೀಮ್. ಹ್ಞೂ ನಮ್ಮ ಋತು ಇಲ್ಲ ಅಂದಿದ್ರೆ ಆ ಹುಡುಗರ್ನ ಎಷ್ಟು ಇದು ಮಾಡೋರು ಗೊತ್ತೇ. ಅವಳು ಇರೋದಕ್ಕೆ ಆ ಹುಡುಗರ್ಗೆ ಹೆಂಗ ನೋಡಿ ಅವಳು ಇವತ್ತು ಆಸ್ಕಾರ ಆಗ್ಯಾವಳೆ. ನಿಜವಾಗ್ಲೂ ನಮ್ಮ ಋತುಗೆ ಮುಂದೆ ಭಾಳ ಒಳ್ಳೇದಾಗುತ್ತೆ, ಅವ್ರ ಮಕ್ಳು ಮರಿಗೂ ಒಳ್ಳೇದಾಗುತ್ತೆ. ನೀವು ಹಂಗೆ ಹ್ಞೂ ಅಂಥವ್ರಿಗೆ ಒಳ್ಳೇದು ಮಾಡ್ಬೇಕು ಹೇಳಮ್ಮ. ಹ್ಞೂ ನೀನೇನೋ ನಮ್ಮ ಋತಮ್ಮ ಒಳ್ಳೆ ಕೆಲಸ ಮಾಡ್ತೈತಿ. ಹ್ಞೂ ಸುಮ್ಕಿರು, ಹಂಗ ನೀವು ಎಲ್ಲ ಖರ್ಚಿಗೆ ಮದುವೆ ಮಾಡ್ಕೊಂಡು ಅವ್ರಿಗೆ ಎದ್ದು ಒದ್ದಂಗೆ ಅವರೆಲ್ಲ ಆಡ್ಕೊಂಬರಿದ್ರಿಗೆಲ್ಲ ಸೆನಕ್ ನೋಡ್ಕೋಬೇಕು, ಅವನು ಸೆನಕ್ಕಿರ್ಬೇಕು. ನೀವು ಕೊಟ್ಟು ಈಗ ಪಾತಪ್ಪ ಆ ಹುಡುಗರ ಮೇಲೆ ಬೋಲು ಕೇಣಿ ಕಿತಾಪತಿ ಮಾಡ್ತಾರೆ ಇವರೆಲ್ಲನ. ತಾಯಿ ಇಲ್ಲದ ಮಕ್ಕಳು ಬೋಲೋ ಎಂದವ್ರೆ, ಭಾಳ ಒಳ್ಳೆ ಹುಡುಗರು ಇಬ್ರು. ಅವ್ರ ಅಪ್ಪನೂ ಭಾಳ ಒಳ್ಳೆ ಮನುಷ್ಯ ಅಂತೆ. ಈಗಳಪ್ಪ ನೀವು ಕೊಟ್ಟು ನೀವು ಕಷ್ಟ ಸುಖ ಎಲ್ಲ ನೋಡ್ಕೊಂಡು ನೀವು ಬೇಕಾದ್ರೆ ಅಲ್ಲೇ ಹೋಗ್ತಾ ಬತ್ತಾ ಇರ್ರಿ. ಹ್ಞೂ ಅವ್ರಿಗೆ ಅದು ನೀವು ಅಂತರ್ಗೆಲ್ಲ ನಾ ಎದ್ಕೊತ್ತಾಗ ನೀವೆಲ್ಲ ಸೆನಕ್ಕಿರ್ಬೇಕು. ನಾನು ಅದಕ್ಕೆ ಮತ್ತೆ ಮೊನ್ನೆ ಹೋಗಿದ್ನ ಪಲ್ಚನ್ ಮಾಡಿಸ್ಕೊಟ್ಟಿದ್ದೀನಿ. ಹ್ಞೂ ಏಳೆಳು ಸರ ಮಾಡ್ಸಿದ್ದೀನಿ ಅಂತ ಹೇಳ್ತೀನಿ. ಹ್ಞೂ ನಾನಿನ್ನೂ ಚಂದ ಕೂರಿಸ್ತೀನಿ. ಹ್ಞೂ ಇವತ್ತು ನಮ್ಮ ರಾಹುಲ್ ಹೋಗ್ತಾನೆ, ನಾವು ಹೋಗ್ತೀವಿ, ಎಲ್ಲ ಮಟನ್ ಸಾರು ಮಾಡ್ತೀವಿ ಅಂತೇಳಿ ಅಣ್ಣ ಏನು ಬರ್ರಿ ಮಟನ್ ಮಾಡ್ತೀವಿ ಅಂತ ಹೇಳ್ತೈತಿ. ಹ್ಞೂ ಅದಕ್ಕೆ ಹೋಗಿ ಎಲ್ಲ ನಾವು ಸೆನಕ್ಕಿರ್ತೀವಿ ನೋಡು, ಸೆನಕ್ಕೆ ಮದುವೆನ ಮಾಡ್ಕೊಂತೀವಿ ನಾವೇ ಎಲ್ಲ ಖರ್ಚಿಕ್ಕೆ, ಅವ್ರು ಏನು ಒಂದು ರೂಪಾಯಿ ಖರ್ಚಿಕ್ಕದ್ ಬೇಡ, ನಾವು ಕಿವೇಕ್ ಎಲ್ಲ ನಾವೇ ತಗೋತೀವಿ, ಯಾತು ಒಂದು ರೂಪಾಯಿನೂ ಖರ್ಚಿಕ್ಕದ್ ಬೇಡ. ಪಾಪ ಇರೋದ ಅಣ್ಣ ಮನೆ ಕಟ್ಕೊಂಡೈತೆ, ಕಷ್ಟ ಬಿದ್ದೈತವೆ ಎರಡು ಹುಡುಗರು ನೋಡ್ಕೊಂಡು ಆ ಹುಡ್ಗಿನ ಹಂಗೆ ಓದ್ಕೊಂಡು ಕಷ್ಟ ಬಿದ್ದು ಅಷ್ಟಂಗೆ ಓದಿರೋದು ಹೆಚ್ಚು. ಹ್ಞೂ ಚೆನ್ನಾಗಿ ಓದುತ್ತೆ, ಓದೋದು ಮಾತ್ರ ಕೆಲಸ ಆಗುತ್ತೆ. ಹ್ಞೂ ಎಕ್ಸಾಮ್ಗಳು ಅವು ಇವು ಬರ್ಕೊಂಡವಳೆ, ಯಾವ್ದಾನ ಕೆಲಸ ಆದ್ರೆ ಸಾಕತ್ತ. ಹ್ಞೂ ನೆಮ್ಮದಿ ಮಾಡ್ಕೊಂಡು ತಿಂತಾರತ್ತ ಸಾಕು. ನಮ್ಮ ಹುಡುಗನು ಅವನು ಅವನು ಒಳ್ಳೇನೆ, ಅವನು ಯಾತ ಒಬ್ರು ಗಾಳಿ ಗಂಟ್ಲಿಗೆ ಹೋಗಲ್ಲ ಏನಿಲ್ಲ, ಹೆಂಗ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ಮತ್ತು ಅಂತ ಮದುವೆ ಮಾಡ್ಕೊಂಡು ಹೋಗ್ಬೇಕು ಹೇಳಿ ಹೇಳ್ದಂಗೆ ಕೇಳ್ಕೊಂಡು ಮನೆಯ ಗೌರವ ಇತ್ಕೊಂಡು ಹೋಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಬಾಯಿಗೆ ಬಂದಂಗೆ ಮಾತಾಡ್ತಾನಂಗೆ, ಹಂಗೆ ಹಿಂಗೆ ಅವನೇ ನೀನೇನೋ ಹಂಗೆ ಹಿಂಗೆ ಅಂತ ಮಾತಾಡ್ತಾನಲ್ಲ, ಎಷ್ಟಿರ್ಬೇಡ ಅವನಿಗೆ. ಅದಕ್ಕೆ ಮತ್ತೆ ನಾನು ಪಾತಪ್ಪ ಇಬ್ಬರು ಸೇರ್ಕೊಂಡು ಸರಿಯಾಗಿ ತೊಟ್ಟಿ ನೋಡು, ಹೋಗ್ಲಿಲ್ಲ ಅಂದ್ರೆ ಆಚೆಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನನ್ನ ಮಗನೇ ಅಂತ. ಕೊಡ್ಬೇಕು, ನೀನೇನು ಕೊಡಲ್ಲ, ಸರ್ಬತ್ ಮಾಡಿಕೊಟ್ಟವಳು, ಒಂದು ಲೋಟ ನೀರು ಕೊಟ್ಟಿಲ್ಲ ಕಾಫಿ ಕೊಟ್ಟಿಲ್ಲ ಅಂತ ಮಾತಾಡ್ತಾನೆ. ಅಲ್ಲ ನೋಡಿ ಅಂತ ನನ್ನ ಮಗ ಇರ್ಬೋದು. ಎಲ್ಲ ನೋಡ್ಲಿ ಕೆರೆಗಳಲ್ಲ ಏನೋ ಅನ್ಕಂಬ್ಲಿ ಅಮ್ಮಂಗೆ ಬಾಯ್ ಮಾಡ್ತಾನಲ್ಲ, ಎಷ್ಟಿರ್ಬೇಡ ನನ್ನ ಮಗು, ಹಿಂಗಾದ್ರೆ ಮದುವೆ ಕ್ಯಾನ್ಸಲ್ ಆಗುತ್ತೇನೋ, ಹಿಂಗೆ ನಂಗೆ ಗಲಾಟೆ ಮಾಡಿದ್ರೆ ಏನಾಗುತ್ತೇನೋ ಅಂತ ನಾನು ಬಂದು ಸರಿಯಾಗಿ ಇಕ್ಕಿದ್ಕೆ ಅದಕ್ಕೆ ಅದೇ ಹೋದ ನೋಡಿ ಕಂಪ್ಲೇಂಟ್ ಕೊಡ್ತೀವಿ ಅಂದ್ ಇದ್ಕಿ. ಹ್ಞೂ ಓ ನನ್ನ ತಗವೆಲ್ಲ ನಡೆಯಲ್ಲ. ಪಾಪ ಈ ಹುಡುಗಿ ನೋಡು, ಇಷ್ಟೊಂದೆಲ್ಗ ಯಾವುದು ತಲೆ ಕೆಡ್ಸಮಲ್ಲ. ಅದಾತ ಅದು ಕೆಲಸ ಆಯ್ತು. ಮನೆಯೊಳದೆಲ್ಲ ಹೋಗು ಎಷ್ಟು ಅಚ್ಚುಕಟ್ಟಾಗಿ ಕಸ ಮೊಸರೆ ಒಳಗಿನ ಬದುಕು ಏನೈತೆ ಅದು ಮಾಡ್ಕೊಂಡು ಏನಾನ ಗಲಾಟೆ ಆಗ್ಲಾಳ, ತಲೆ ಕೆಡ್ಸಮಲ್ಲ ಹುಡುಗಿ. ಸುಮ್ಮನೆ ಅವಳಾಯ್ತು, ಅವಳು ಬದುಕಾಯ್ತು ಹಂಗವಳು. ಹ್ಞೂ ಅವಳ ಪಾಡಿಗೆ ಅವಳು ಇರ್ತಾಳೆ. ಇವಾಗ ನೋಡು, ಒಳಗೆಲ್ಲ ಅವಳು ಕೆಲಸ ಮಾಡ್ಕೊಂತಾಳೆ ಬಿಡು. ನನ್ನ ಮಗನ್ ತಗ ಏನು ಅಂತ ಬಿಟ್ಟು ಲೋಪರ್ ನನ್ನ ಮಕ್ಳು ತಕ ಕೊಚ್ಚೆ ಮೇಲೆ ಕಲ್ಲಾಕ್ ಮಕ್ ಶಿಡ್ಸಿ ಮತ್ಕಿನ್ನ ಸುಮ್ಮನಿರೋ ದಾಸಿ ಅಂತ ಅಂತ ಬುದ್ಧಿ. ಹ್ಞೂ ಪಾತಣ್ಣನ ಮಗಳು ಬೋಲ್ ಬುದ್ಧಿವಂತಿ. ಹ್ಞೂ ಅದಕ್ಕೆ ನಮಗೆ ಕೊಡ್ಲಿಲ್ವಲ್ಲ, ಅವ್ರಿಗೆ ಕೊಡ್ತಾರಲ್ಲ ಅಂತ ಒಟ್ಟುರಿ ಹೆಂಗೆ ಮಾತಾಡ್ತಾನೆ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.